First ನಾನು ಮಾತಾಡೋದಕ್ಕಿಂತ ಮುಂಚೆ ಪ್ರತಾಪ್ ಅವ್ರು ಮಾತಾಡಲಿ, ಮೇಡಮ್ ಅವ್ರು ಮಾತಾಡಲಿ, ಅದಾದ ನಂತರ ನಾನು ಮಾತಾಡ್ತೀನಿ.
ಹೇಳಿ ಪ್ರತಾಪ್ ಅವರೇ, ನಿಮ್ಮ ದೀದಿಯವರ ಸ್ಟುಡಿಯೋಗೆ ಬಂದಿದ್ದೀರಿ. ಫಸ್ಟ್ ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಸ್ಟಾರ್ಟ್ಅಪ್ ಸ್ಟಾರ್ಟ್ ಮಾಡಿದ್ದೆ ನೀವು, ಈಗ ಎಲ್ಲರೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಒಳ್ಳೇದಾಗಲಿ, ಚೆನ್ನಾಗಿರಲಿ. ಧ್ರುವ ಸರ್ ಮಾತಾಡಿ, ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ.
ಅಪ್ಪಿ, ಫೋನ್ ಒಂಚೂರು ಕೆಳಗಿಳಿಸು.
ಇವತ್ತು ಫಿಟ್ ಫಾರ್ ಟ್ಯಾಟೂ ಅನ್ನೋ ಒಂದು ಟ್ಯಾಟೂ ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ಮೇಡಮ್ಗೆ ಒಳ್ಳೇದಾಗಬೇಕು, ಯಾಕೆಂದರೆ she is trying to do something constructive. So ಅವ್ರು ಒಳ್ಳೇದಾಗಬೇಕು, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಆಗೇ ಆಗುತ್ತೆ. ಟೈಮ್ ವೇಸ್ಟ್ ಮಾಡ್ದೇ, ಏನು ಶಾರ್ಟ್ ಕಟ್ಸ್ ಇಲ್ದೇ, she parallelly she is into acting and also ಇದೊಂದು ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಒಂದ್ಸರಿ ಸ್ಟುಡಿಯೋನ ವಿಸಿಟ್ ಮಾಡಿ, ಡಿಸೈನ್ಸ್ ಎಲ್ಲ ನೋಡಿ, ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. All the very best. Jaya Anjaneya.
Bus
Sir, KD update
sir, ಕೆಡಿದು ಒಂದು
sir sir sir
sir, ಎಲ್ಲರೂ KD.
Video release ಆಯ್ತು, ವಿಡಿಯೋ ಬಂತು ಈಗ.
ಹಾಂ,
ಸೊ ಶೂಟಿಂಗ್ ಕಂಪ್ಲೀಟ್ ಆಯ್ತಾ, ಹೇಗೆ ಎಲ್ಲ ನೀವು ಚೇರ್ ಮಾಡ್ತಾ ಇದ್ರಿ ಏನ್ ಸರ್?
ಸಾಂಗ್ ಕಂಪ್ಲೀಟ್ ಆಗಿದೆ ಮಾರ್ರೆ.
sir Dhruva sir,
ಹೇಳು ಗುರು ನೀನು.
ಜೂನಲ್ಲಿ ಇಡೀ ದೇಶ ರಿಸಲ್ಟ್ ಕಾಯ್ತಿರತ್ತೆ. ಬಟ್ ಕರ್ನಾಟಕದಲ್ಲಿ ಜೂನಲ್ಲಿ ಮಾರ್ಟಿನ ಒಂದು ಅಪ್ಡೇಟ್ ಸಿಗುತ್ತೆ ಅಂತ ಹೇಳಿ ಫ್ಯಾನ್ಸ್ಗಳು ಮಾತಾಡ್ತಿದ್ದಾರೆ. ಎಲೆಕ್ಷನ್ನ ರಿಸಲ್ಟ್ನ ಮೀರಿಸುವಂತ ಒಂದು ನ್ಯೂಸು ಯಾವಾಗ ಸಿಗುತ್ತೆ ಅದು
ಇಲ್ಲ, ಹಂಗೆಲ್ಲ ಎಕ್ಸಾಜುರೇಷನ್ ಬೇಡ. ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು ಅನ್ನೋ ಆಸೆ ಆ್ಯಸ್ ಅನ್ ಆ್ಯಕ್ಟರ್ ನನಗಿದೆ. ಅದಕ್ಕೆ ಸಾಕಷ್ಟು ಹೋಮ್ವರ್ಕ್ ಮಾಡ್ತಾಯಿದ್ದೀವಿ. ಇನ್ನು ಡೈರೆಕ್ಟರು, ಪ್ರೊಡ್ಯೂಸರು ಅವ್ರ ಕಾಲ್ ತಗೊಂಡು ಹಾಂ, ಅದೆಲ್ಲ ಅವ್ರದ್ದು.
ಮಾರ್ಟಿನ್ ರಿಲೀಸ್ ಡೇಟ್?
Producer should take initiative and also director, ಅವರಿಬ್ಬರು ಡಿಸೈಡ್ ಮಾಡಿ they have to come up with one date. So ಆವಾಗ ನಾನು ಮಾತಾಡ್ತೀನಿ, ಚೆನ್ನಾಗಿರುತ್ತೆ. Thank you, thank you. Jaya.